ಪ್ರಸ್ತುತ ರಾಜಕೀಯ ವಿಷಯದಲ್ಲಿ ಸುಮಲತಾ ಅಂಬರೀಶ್ ಅವ್ರದ್ದು ದೊಡ್ಡ ಹೆಸರು. ಈಗ ಸದ್ಯಕ್ಕೆ ಓಡಾಡ್ತಾ ಇರೋ ಹೆಸರು ಅಂದರೆ ತಪ್ಪಾಗಲಿಕ್ಕಿಲ್ಲ. ಮಂಡ್ಯದಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತು ಲೋಕಸಭೆಗೆ ಆಯ್ಕೆಯಾಗಿ ಸಂಸದರು ಆದರು. ಮತ್ತೆ ಸಂಸದರಾಗಲು ಪ್ರಯತ್ನ ಪಟ್ಟರು, ಆದರೆ ಬಿಜೆಪಿಯಿಂದ ಸೀಟ್ ಸಿಗಲಿಲ್ಲ. ನಂತರ ಸ್ವತಂತ್ರ ಅಭ್ಯರ್ಥಿಯಾಗಿ ಪ್ರಯತ್ನ ಪಡೋಕ್ಕೆ ನೋಡಿದರು. ಅದು ಯಾಕೋ ಆಗಲ್ಲ ಅಂದ ಕೂಡಲೇ ಅವರು ಬಿಜೆಪಿ ಸೇರಿದರು. ಅಲ್ಲಿ ಈಗ ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ನಿಂತಿದ್ದಾರೆ. ಅಂಬರೀಷ್ ಅವರು ರಾಜಕೀಯದಲ್ಲಿದ್ದಾಗ ಅವರು ರಾಜಕೀಯ ಪಡಸಾಲೆಯಲ್ಲಿ ಎಲ್ಲೂ ಕಾಣಿಸಿಕೊಂಡಿಲ್ಲ. ಆದರೆ ಅವರು ತೀರಿದ ನಂತರ ಪಕ್ಷೇತರರಾಗಿ ನಿಂತು ಗೆದ್ದರು, ಸಂಸದರಾದರು. ಚಿತ್ರರಂಗದಲ್ಲಿ ಸುಮಲತಾ ಅವರದು ದೊಡ್ಡ ಹೆಸರು. ತೆಲುಗು, ಮಲಯಾಳ, ಕನ್ನಡ, ತಮಿಳು, ಹಿಂದಿ ಸೇರಿದಂತೆ ಸುಮಾರು ಭಾಷೆಗಳಲ್ಲಿ ಸುಮಲತಾ ಅವರು ಅಭಿನಯಿಸಿದ್ದಾರೆ. 220ಕ್ಕೂ ಹೆಚ್ಚಿನ ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ ಕೂಡ. ಇನ್ನೂ ಹೆಚ್ಚಿನ ಚಿತ್ರಗಳಲ್ಲಿ ಅವರು ಅಭಿನಯಿಸಲಿ, ಒಳ್ಳೊಳ್ಳೆ ಪಾತ್ರಗಳು ಸಿಗಲಿ. ಆ ಮೂಲಕ ಕನ್ನಡ ಪ್ರೇಕ್ಷಕರನ್ನು, ಎಲ್ಲ ಭಾಷೆಯ ಪ್ರೇಕ್ಷಕರನ್ನು ಅವರು ತನ್ನತ್ತ ಸೆಳೆದುಕೊಳ್ಳುವ ಒಂದೊಳ್ಳೆಯ ಪಾತ್ರಗಳನ್ನು ಮಾಡಲಿ ಅಂತ ನಮ್ಮ ಹಾರೈಕೆ. Thank you.